ಬೆಂಗಳೂರು ಹೊರವಲಯ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಮೋಟಗಾನಹಳ್ಳಿ ಪ್ರಾಥಮಿಕ ಆರೋಗ್ಯ ಆಸ್ಪತ್ರೆಗೆ ಎರಡು ವರ್ಷದ ಹಿಂದೆ ಸುಮಾರು ಎರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಿಂದಿನ ಸರ್ಕಾರ ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡಿದ್ದು, ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಜನ ಪರದಾಡುವಂತಾಗಿದೆ. ಇನ್ನು ಈ ಆಸ್ಪತ್ರೆ ಮಾಗಡಿ ತಾಲೂಕು ವ್ಯಾಪ್ತಿಗೆ ಒಳಪಟ್ಟಿದ್ದು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಇದ್ದು, ಹೀಗಾಗಿ ಈ ಆಸ್ಪತ್ರೆಗೆ ಸಿಗಬೇಕಾದ ಸೌಲಭ್ಯಗಳು ಸಿಗದಂತಾಗಿದ್ದು, ಆರೋಗ್ಯ ಇಲಾಖೆಗೆ ಅಲೆದಾಡಿದ್ರೂ ಯಾವುದೇ ಪ್ರಯೋಜನ ಇಲ್ಲ ಅಂತಾರೆ ಸ್ಥಳೀಯ ಜನರು.
ಸ ಇಲ್ಲಿ ಆಸ್ಪತ್ರೆ ಆಗಿ ಆಲೇ ಒಂದು ಎರಡೂವರೆ ವರ್ಷ ಆಯ್ತು. ಬಿಲ್ಡಿಂಗ್ ಆಗಿ ಎರಡೂವರೆ ಕೋಟಿ ರೂಪಾಯಿ ಬಿಲ್ಡಿಂಗ್ ಸ್ಯಾಂಕ್ಷನ್ ಆಯಿತು. ಬಿಲ್ಡಿಂಗ್ ಎಲ್ಲ ಕಟ್ಸಿದ್ರು. ಆಮೇಲೆ ಅವತ್ತಿಂದನೂ ನಾವು ಹೋರಾಟ ಮಾಡ್ತಾನೆ ಇದ್ದೀವಿ ಗ್ರಾಮಸ್ಥರೆಲ್ಲ ಸೇರಿ, ಡಾಕ್ಟ್ರುಗಳ್ನ ಸಿಬ್ಬಂದಿಗಳ್ನ ಇದು ಮಾಡಿ ಅಂತ. ಅವರು ಸರ್ಕಾರ ಲೆವೆಲ್ ಹಾಕಿದ್ದೀವಿ ಅಂದರು. ಆಮೇಲೆ ಎಲ್ಲ ಹೋಗಿ ಅಲ್ಲೂ ಆನಂದರಾವ್ ಸರ್ಕಲಲ್ಲಿ ಎಲ್ಲ ವಿಚಾರಿಸ್ತೋ. ಅದಕ್ಕೆ ಏಳು ಜನ ಬೇಕಪ್ಪ, ಏಳು ಜನ ಸಿಬ್ಬಂದಿ ಬೇಕು ಅಂತ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ಆ ಸರ್ಕಾರ ಏನು ಕ್ರಮ ಕೈಗೊಳ್ತದೋ ಬ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಆ ಮಾಗಡಿ ತಾಲೂಕು ಎಮ್ ಎಲ್ ಎವ್ರಿಗೂ ಹೇಳಿದ್ವಿ, ಮೊದಲು ಹೋದ ಸರಿ ಎಮ್ ಎಲ್ ಎದವ್ರಿಗೂ ಹೇಳಿದ್ವು. ಅವರು ಎಲ್ಲ ಅಸೆಂಬ್ಲಿಲೆಲ್ಲ ಮೀಟಿಂಗ್ ಎಲ್ಲ ಮಾಡಿ ಆಯಿತು ಮಾಡಿಕೊಡ್ತೀವಿ ಅಂದರು. ಈಗ ಹೊಸ ಸರ್ಕಾರ ಬಂದೈತೆ, ಅಲ್ಲೇ ಒಂದು ಹತ್ತು ತಿಂಗಳಾಯಿತು. ಅವ್ರ ಹತ್ರನೂ ಮನವಿ ಕೊಟ್ಟಿದ್ದೀವಿ, ಇಲ್ಲ ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ಎಮ್ ಎಲ್ ಎರು. ಅದಕ್ಕೆ ನಾವು ಈಗ ಭಾರಿ ಜನ ತೊಂದರೆ, ಮೂವತ್ತೈದು ಹಳ್ಳಿ ನಲ್ವತ್ತು ಹಳ್ಳಿಗೆ ಆಸ್ಪತ್ರೆ ಭಾರಿ ತೊಂದರೆ ಆಗಿದೆ. ಒಬ್ಬ ರೈತಾಪಿ ಜನ ಹದಿನೈದು ಕಿಲೋಮೀಟ್ರು ನೆಲಮಂಗಲ ಹೋಗ್ಬೇಕು, ಹದಿನೈದು ಕಿಲೋಮೀಟ್ರು ನಿಮ್ಮ ಮಾಗಡಿಗೆ ಹೋಗ್ಬೇಕು. ಅದರಿಂದ ಜನಗಳಿಗೆ ಭಾರಿ ತೊಂದರೆ ಆಗ್ತದೆ. ಆದಷ್ಟು ಹೆಚ್ಚು ರೀತಿಲಿ ನೆಲಮಂಗಲ ಶಾಸಕರು, ಮಾಗಡಿ ಶಾಸಕರು ಎಲ್ಲರೂ ಸೇರಿ ಹೆಚ್ಚು ರೀತಿಲಿ ಆಸ್ಪತ್ರೆಗೆ ಸಿಬ್ಬಂದಿನ ಮಾಡಿಕೊಡ್ಬೇಕು, ಡಾಕ್ಟ್ರುಗಳನ್ನ ಹಾಕ್ಸ್ಕೊಡ್ಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ ಗ್ರಾಮಸ್ಥರೆಲ್ಲರೂ.
ಇನ್ನು ಈ ಆಸ್ಪತ್ರೆ ಸುಮಾರು ಈ ಭಾಗದ ನಲವತ್ತು ಹಳ್ಳಿಯ ಸಾವಿರಾರು ಜನರಿಗೆ ಉಪಯೋಗವಾಗ್ತಾ ಇದ್ದು, ಕೇವಲ ಓರ್ವ ವೈದ್ಯರು, ಓರ್ವ ಗ್ರೂಪ್ ಡಿ ಅರೆಕಾಲಿಕ ನೌಕರನ್ನ ನೇಮಿಸಲಾಗಿದೆ. ಮಹಿಳೆಯರಿಗೆ ಹೆರಿಗೆ ಇನ್ನಿತರ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಚಿಕಿತ್ಸೆಗಾಗಿ ವೈದ್ಯರ ವಸತಿ ನಿವೇಶನ ಇದ್ದು, ಇದನ್ನ ಉಪಯೋಗಿಸಿದ ಕಾರಣ ಪೊಲೀಸ್ ಪುಂಡರ ವಾಸಸ್ಥಾನವಾಗಿದೆ. ಇತ್ತ ಆರೋಗ್ಯ ಇಲಾಖೆಯಿಂದ ಸಮರ್ಪಕವಾಗಿ ಔಷಧ ಇನ್ನಿತರ ವಸ್ತುಗಳು ಸರಬರಾಜು ಆಗದೆ ರೋಗಿಗಳು ಪರದಾಡುವಂತಾಗಿದೆ.
ನಮ್ಗೆ ಆಸ್ಮ ಸಮಸ್ಯೆ ಐತೆ, ಇದ್ಕಿದ್ದಂಗೆ ಸ್ಟಾರ್ಟ್ ಆಗ್ಬಿಡ್ತೈತೆ. ನಾವು ಅರ್ಜೆಂಟ್ ಹೋಗ್ಬೇಕಂದ್ರೆ ನೆಲಮಂಗ್ಲ ಸಾವಿರ ರೂಪಾಯಿ ಆಟೋ ಕೊಡಬೇಕು, ಅಲ್ಲೊಂದು ಐನೂರು ರೂಪಾಯಿ ಕೊಡಬೇಕು. ಒಂದು ಒಂದು ನೈಟ್ಗೆ ಹೋಗಿ ಬರೋಕೆ ಒಂದೂವರೆ ಸಾವಿರ ಖರ್ಚಾಗ್ತತೆ. ನಮ್ಮ ಮೋಟ್ಕನಹಳ್ಳಿಗೂ ಡಾಕ್ಟ್ರೆಲ್ಲ ಚೆನ್ನಾಗಿದ್ದಾರೆ, ನೋಡ್ತಾರೆ. ಅವ್ರಿಗೆ ಸೌಲಭ್ಯ ಇಲ್ಲ ಸರ್.
ಏನೆಲ್ಲ ಸೌಲಭ್ಯ ಇಲ್ಲ? ಏನೇನು
ಏನಿಲ್ಲ, ಗ್ಲುಕೋಸ್ ಸ್ವಲ್ಪ ಸೌಲಭ್ಯ ಇಲ್ಲ, ಆಕ್ಸಿಜನ್ ಹಾಕೋದು ಬಾಯಿಗೆ ಅದು ಸೌಲಭ್ಯ ಇಲ್ಲ. ಅದು ಸ್ವಲ್ಪ ಅವಕಾಶ ಮಾಡಿಕೊಟ್ರೆ ಜನಕ್ಕೆ ಇನ್ನೂ ಒಳ್ಳೇದು.
ಡಾಕ್ಟ್ರುಗಳೆಲ್ಲ ಡಾಕ್ಟ್ರುಗಳು ಇದ್ದಾರಾ? ಎಷ್ಟು ಜನ ಇದ್ದಾರೆ ಡಾಕ್ಟ್ರುಗಳು?
ಈ ಡಾಕ್ಟ್ರು ನಾವು ಇವರೊಬ್ಬರನ್ನೇ ನೋಡ್ತಾ ಇರೋದು ಅವತ್ತಿಂದ. ಅದು ಇದು ಬಿ ಪಿ ಚೆಕ್ ಮಾಡೋರನ್ನೇ ಇವ್ರನ್ನ. ಅಷ್ಟು ಸ್ವಲ್ಪ ಸೌಕರ್ಯ ಮಾಡಿಕೊಟ್ರೆ ಎಲ್ಲ ಜನಕ್ಕೂ ಒಳ್ಳೇದಾಯ್ತು.
ಒಟ್ಟಾರೆ ಎರಡು ತಾಲೂಕಿನ ಗಡಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಆಸ್ಪತ್ರೆಗೆ ಸರ್ಕಾರ ಹಾಗೂ ಉನ್ನತ ಆರೋಗ್ಯ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸುಸಜ್ಜಿತ ಆಸ್ಪತ್ರೆಗೆ ಬೇಕಾಗಿರುವ ಬೇಡಿಕೆಗಳನ್ನು ಒದಗಿಸುವಂತೆ ಜನ ಮನವಿ ಮಾಡಿದ್ದಾರೆ. ಇನ್ನಾದರೂ ಆರೋಗ್ಯ ಇಲಾಖೆ ಸೂಕ್ತ ವ್ಯವಸ್ಥೆ ಕಲ್ಪಿಸುತ್ತಾ ಕಾದು ನೋಡಬೇಕಾಗಿದೆ.
ನೀರು ಇದು ಕಾಕಾಡಕ್ಕೆ ಇವರೇ ಅದಕ್ಕೆ ನೀರು ಇದು ಕಾಕಾಡಕ್ಕೆ ಹಾಕ್ತಾರೆ. ಒಗ್ಗರಣೆ ಹಾಕ ಹಾಕ ಹಾಕಿದ ಮೇಲೆ ಕೆಲವು ಜನ ಸಿಗೋದೇ ಇಲ್ಲ. ನೀರೇ ಬರೋದು ಇದು. ಕೊಟ್ಟೆ ಜಾಸ್ತಿ ಇದು.